Hi hello ನಮಸ್ತೆ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to Somashree Kannada vlogs. ನಾನು ಈ ವಿಡಿಯೋ ಮಾಡ್ತಾ ಇರೋವಂತಹ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಸ್ ಹಾಕಿದ್ದೆ, ನೋಡಿರಬೇಕು ನೀವು. ಭೂಮಿಕಾ ಅವ್ರ ಹತ್ರ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿ. ಸೊ ಅದಕ್ಕೆ ನಾನು ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಒಪಿನಿಯನ್ ಮಾತಾಡಿದ್ದೆ. ಸೊ ಅದಕ್ಕೆ ಎಲ್ಲರೂ ತುಂಬ ಜನ ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ. ಸೊ ಅದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಏನಂತೇಳಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇರೋರು ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ಕಮೆಂಟ್ಸ್ ಬಂದಿದೆ ನನಗೆ. ಏನಂತ ಹೇಳಿದ್ರೆ, ನಾನು ಭೂಮಿಕಾ ಅವ್ರ ಹತ್ರ ಸ್ಯಾರಿ ಆರ್ಡರ್ ಮಾಡಿದ್ದಿದ್ದು. ನಾನು ಈ ವಿಡಿಯೋ ಮಾಡ್ತಾ ಇರೋದಂದ್ರಲ್ಲಿ ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಮೇಯ್ನ್ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇರೋವಂಥ ಪಾಯಿಂಟು, ತುಂಬ ಕಮೆಂಟ್ಸ್ ಬಂದಿದೆ ಬ್ಯಾಡಾಗಿ, ತುಂಬ ಕಮೆಂಟ್ಸ್ ಬಂದಿದೆ. ಗುಡ್ಡಾಗಿ ಅಷ್ಟೊಂದೇನು ಬಂದಿಲ್ಲ, ಬ್ಯಾಡಾಗಿ ಅವ್ರ ಬಗ್ಗೆ ಬೈಕೊಂಡು ಮಾಡಿದ್ದೀರಾ. ನನಗೇನು ಅವರು ದುಡ್ಡು ಕೊಟ್ಟು ನನ್ನ ಬಗ್ಗೆ ವಿಡಿಯೋ ಮಾಡು ಆ ಥರ ಏನೂ ಹೇಳಿಲ್ಲ. ಒಂದಷ್ಟು ಜನ ಅದೇ ಥರ ಕಮೆಂಟ್ ಮಾಡಿದ್ದೀರಾ, ನಿನಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ವಿಡಿಯೋ ಮಾಡು ಅಂತೇಳಿ, ನನ್ನ ಬಗ್ಗೆ ಪ್ರಮೋಟ್ ಮಾಡು ಅಂತೇಳಿ. ನಾನು ಅವರು ಒಳ್ಳೆಯವರು ಅಂತ ನಾನು ಒಳ್ಳೆಯವರ ಕೆಟ್ಟವರ ಆ ಥರ ಡಿಸೈಡ್ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡಿಲ್ಲ. ಮತ್ತು ನಾನು ಅವ್ರ ಹತ್ರ ಸೀರೆ ಪರ್ಚೇಸ್ ಮಾಡಿಲ್ಲ ಒಳ್ಳೆಯವರ ಕೆಟ್ಟವರ ಅಂತ ಡಿಸೈಡ್ ಮಾಡೋಕ್ಕೋಸ್ಕರ. ನನಗೆ ಸೀರೆ ಇಷ್ಟ ಆಯಿತು, ಅದಕ್ಕೋಸ್ಕರ ಸೀರೆ ತೊಗೊಂಡಿದ್ದೆ ಅಷ್ಟೇ. ಅದು ಬಿಟ್ಟು ನಾನು ಅವರು ಒಳ್ಳೆಯವರ ಕೆಟ್ಟವರ ಅಂತ ಜಡ್ಜ್ ಮಾಡೋಕ್ಕೋಸ್ಕರ ಅದು ಸೀರೆನ ಪರ್ಚೇಸ್ ಮಾಡಿಲ್ಲ ಅವ್ರ ಹತ್ರ. ನಾನು ಆಲ್ರೆಡಿ ಚಿಕ್ಕಪೇಟೆಯಲ್ಲಿ ಮತ್ತು ಸುದರ್ಶನ್ ಸಿಲ್ಕ್ಸಲ್ಲಿ ಎಲ್ಲ ಕಡೆ ಹೋಗಿ ಶಾಪ್ ಮಾಡ್ಕೊಂಡು ಬಂದಿದ್ದೆ ಸೀರೆಗಳು. ಬಟ್ ನನಗೆ ಕೊಡಬೇಕಾಗಿದ್ದವ್ರಿಗೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಯಾರು ಕೊಟ್ಟೆ ಅಂತೇಳಿ. ನಮ್ಮ ಅತ್ತೆಗೆ ಕೊಡೋದಕ್ಕೆ ಆ ಸೀರೆನ ಪರ್ಚೇಸ್ ಮಾಡಿದ್ದು ನಾನು. ಅದಕ್ಕೆ ಮತ್ತೆ ಹೋಗೋದಕ್ಕಾಗಲ್ಲ, ಆಲ್ರೆಡಿ ಇನ್ನೇನು ಮಂತ್ ಎಂಡ್ ಬಂತು, ತುಂಬ ಬ್ಯುಸಿ ಇರುತ್ತೆ ಇವಾಗಂತೂ. ನಾವು ಅದಕ್ಕೇ ಜೂನಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಜುಲೈ ಸ್ಟಾರ್ಟಿಂಗು ಜೂನ್ ಎಂಡಿಂಗಲ್ಲೇ ಹೋಗ್ಬಿಟ್ಟು ಬಂದ್ಬಿಟ್ಟಿವಿ ಚಿಕ್ಕಪೇಟೆಗೆಲ್ಲ. ಚಿಕ್ಕಪೇಟೆಗೆಲ್ಲ ಇವಾಗೆಲ್ಲ ಹೋಗೋದಕ್ಕಾಗಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ, ಕಾಲಿಡೋದಕ್ಕೂ ಆಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಮುಂಚೆನೇ ಶಾಪಿಂಗ್ ಮಾಡ್ಕೊಬಂದ್ಬಿಟ್ಟಿದ್ವಿ ಅಂತ ಮತ್ತೆ ಹೋಗೋದು ಬೇಡ, ಅಲ್ಲಿ ಒಂದಕ್ಕೆ ಅಂತ ಹೋದರೆ ಒಂದಷ್ಟು ಖರ್ಚಾಗುತ್ತೆ, ಅದಕ್ಕೋಸ್ಕರನೇ ನಾನು ಮತ್ತೆ ಹೋಗೋದು ಬೇಡ ಅಂತೇಳಿ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಕೊಂಡಿದ್ದೆ ಅಷ್ಟೇ. ಅಜಿಯೋ ಮತ್ತು ಮಿಂತ್ರಾ ಯಾವ್ಯಾವುದೋ ಬ್ರ್ಯಾಂಡ್ಸ್ ಇದೆಯಲ್ಲ, ಅಲ್ಲೆಲ್ಲ ತಗೊಂಡ್ರೆ ಏನು ಗೊತ್ತಾ, ಸ್ಯಾರಿಗಳು ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ. ಅಜಿಯೋಲಿ ಆಲ್ರೆಡಿ ನಾನೊಂದು ಆರ್ಡರ್ ಮಾಡಿ ರಿಟರ್ನ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಚೆನ್ನಾಗಿತ್ತು ಅದು ಸೀರೆ, ಬಟ್ ಕ್ವಾಲಿಟಿ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ರಿಟರ್ನ್ ಮಾಡಿದ್ದೆ. ಅದಕ್ಕೆ ಇದು ನೋಡಿದ್ನಲ್ಲ, ಆನ್ಲೈನಲ್ಲಿ ಡಿಸ್ಪ್ಲೇ ಎಲ್ಲ ಮಾಡಿ ತೋರಿಸ್ತಾಳೆ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳಿ ಆರ್ಡರ್ ಮಾಡಿದ್ದಿದ್ದು ಅಷ್ಟೇ. ಅದಕ್ಕೆ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ನನಗೆ ಇದು 550 ರುಪೀಸ್ಗೆ ಸಿಕ್ತು, 600 ರುಪೀಸ್ಗೆ ಸಿಕ್ತು, ಇದಕ್ಕಿಂತ ಕಡಿಮೆಗೆ ಸಿಗುತ್ತೆ, ನಮ್ಮೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇದೆ ಅಲ್ಲಿ ಬಂದೆ ಅಂತೇಳಿ. ನೀವೆಲ್ಲಾದರೂ ತಗೊಬನ್ನಿ, ನಾನು ಅದ್ರ ಬಗ್ಗೆ ಎಲ್ಲೂ ಹೇಳ್ತಾ ಇಲ್ಲ. ಬಟ್ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆ ಕಮೆಂಟ್ ಬ್ಯಾಡಾಗೆಲ್ಲ ಕಮೆಂಟ್ ಮಾಡಬಾರ್ದಲ್ವಾ. ನಿಮ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ನೀವು ಇವಳು ಅವ್ರ ಚಮಚ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದಾಳೆ ಅಂತ ಎಲ್ಲ ಯಾರನ್ನೇ ಆದ್ರೂ ಜಡ್ಜ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಜಡ್ಜ್ ಮಾಡಬೇಕು ಅಂತ ನನಗನ್ಸುತ್ತೆ. ಅಂದರೆ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಜಡ್ಜ್ ಮಾಡಬೇಕು, ಬಟ್ ಯೋಚನೆ ಮಾಡಿ ಜಡ್ಜ್ ಮಾಡಬೇಕು ಯಾರನ್ನೇ ಆದ್ರೂ. ಸಡನ್ನಾಗಿ ಈಗ ನಾನು ಅವ್ರ ಹತ್ರ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ ನಾನು ಅವ್ರ ಕಡೆಯವಳು, ಅವ್ರಿಗೆ ಪ್ರಮೋಷನ್ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಆ ಥರ ಎಲ್ಲ ಥಿಂಕ್ ಮಾಡಬಾರ್ದು. ನಾನು ಯಾರನ್ನೂ ಯಾರಿಗೂ ಪ್ರಮೋಷನ್ ಮಾಡೋಕ್ಕೋಸ್ಕರ ವೀಡಿಯೋ ಮಾಡಿಲ್ಲ. ಅದನ್ನು ನನಗೆ ಇಷ್ಟ ಆಯಿತು, ಸ್ಯಾರಿ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂತ ಹೇಳಿ ಅಷ್ಟೇ ಮಾಡಿರೋದು ಆ ವಿಡಿಯೋನ. ಅದು ಬಿಟ್ಟು ಇನ್ನೇನು ಉದ್ದೇಶ ಇಲ್ಲ, ಅವ್ರನ್ನ ಒಳ್ಳೆಯವರು ಅಂತ ಹೇಳ್ಕೊಂಡೇನು ಮಾಡಿಲ್ಲ. ನನಗೂ ಬೇಜಾರಾಯಿತು ಅವ್ರು ಮಾತಾಡಿದ್ದು, ಬೇರೆ ಯೂಟ್ಯೂಬರ್ ಬಗ್ಗೆ ಎಲ್ಲ ಮಾತಾಡಿದಾರಲ್ಲ, ಅದೆಲ್ಲ ನಾನು ಫುಲ್ ಜಗಳ ಮಾಡಿರೋದು ಅವರೆಲ್ಲರೂ. ಅದೆಲ್ಲ ವಿಡಿಯೋ ನಾನು ನೋಡಿದ್ದೀನಿ, ಅವ್ರ ವಿಡಿಯೋಸು ನಾನು ನೋಡಿದ್ದೀನಿ, ತುಂಬ ವಿಡಿಯೋ. ಅದೆಲ್ಲ ಅವ್ರ ಪರ್ಸ್ನಲ್ ಅಲ್ವಾ, ನಮ್ಗೆ ಯಾಕೆ ಅದೆಲ್ಲ ಪರ್ಸ್ನಲ್ ವಿಷಯ ನಾನು ಮಾತಾಡ್ತಾ ಇಲ್ಲ. ಬಟ್ ಯೂಟ್ಯೂಬರ್ ಅವ್ರಗಳ ಮಧ್ಯದಲ್ಲಿ ಸೀರೆ ವಿಷಯಕ್ಕೆ ಜಗಳ ಆಯ್ತಲ್ಲ, ಅದು ತುಂಬ ಬೇಜಾರಾಯಿತು ನನಗೂ ನೋಡ್ಬಿಟ್ಟು, ಈ ಥರ ಎಲ್ಲ ಮಾಡಬಾರ್ದಿತ್ತು ಅಂತ ಹೇಳಿ. ಬಟ್ ಯಾವುದೇ ಆದ್ರೂ ಅಷ್ಟೇ ಒಂದು ಲಿಮಿಟೇಷನ್ ಇರುತ್ತೆ ಅಲ್ವಾ, ಅಷ್ಟೇ ಮಾತಾಡಬೇಕು. ಲಿಮಿಟೇಷನ್ಗೂ ಮೀರಿ ಮಾತಾಡಿದ್ರೇ ಈ ಥರ ತುಂಬ ಜಗಳ ಆಗೋದಿರ್ಬೋದು, ಅದೆಲ್ಲ ಆಗೋದು. ಇಷ್ಟೆಲ್ಲ ಕ್ಲ್ಯಾಶ್ ಆಗುವಂಥ ವಿಷಯನೇ ಅಲ್ಲ ಅದು. ಒಂದು ಸಣ್ಣ ಸೀರೆಗೆ ಅಷ್ಟೊಂದು ಗಲಾಟೆ ಆಗೋಗಿದೆ. ಅದು ರಿಟರ್ನ್ ಮಾಡಿ ತಪ್ಪು ಅಂತೇಳಿ ನನಗಂತೂ ಜಡ್ಜ್ ಮಾಡೋಕ್ಕಾಗಲ್ಲ.
ಯಾರನ್ನ ಇದು ಮಾಡಿ
ಯಾಕಂತಂದರೆ ನಾನು ಇಬ್ಬರಿಗೂ ಸಪೋರ್ಟ್ ಮಾಡ್ತೀನಿ. ಆ್ಯಸ್ ಎ ಗ್ರೋಯಿಂಗ್ ಯೂಟ್ಯೂಬರ್ ಆಗಿ ಚಿಕ್ಕ ಇನ್ನೂ ನನ್ನ ಚಾನಲ್ ಇವಾಗ ಬೆಳೀತಾ ಇದೆ ಅಷ್ಟೇ, ನಾನು ಇಬ್ಬರಿಗೂ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಬ್ಬರ ಕಡೆನೂ ಅಷ್ಟೇ, ಯಾರು ಆ ಥರ ಮಾತಾಡಬಾರ್ದು, ಯಾರನ್ನೇ ಆದ್ರೂ ಅಷ್ಟೇ. ಏನೇ ಇರ್ಬೋದು, ಇವಾಗ ನಾವೇನಾದ್ರೂ ಒಂದು ಅಂಗಡಿಲೇ ತಗೊಬರ್ತೀವಿ, ಹೋಗ್ಬಿಟ್ಟು ಗಲಾಟೆ ಮಾಡಿ ವಾಪಸ್ ಕೊಟ್ಬಿಡ್ತೀವಿ. ಮತ್ತು ಹಂಗಂತ ಹೇಳಿ ಅವ್ರಿಗೆ ಬ್ಯಾಡ್ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ ಮಾತಾಡೋದು ಅದೆಲ್ಲ ಮಾಡಬಾರ್ದಲ್ವಾ. ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಮತ್ತು ಇವರು ಅಷ್ಟೇ ರಿಟರ್ನ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ಎಲ್ಲ ಆದಮೇಲೆ ಮತ್ತೆ ಎಲ್ಲರೂ ಸೇರ್ಕೊಂಡು ಮಾತಾಡೋದು ಅದೆಲ್ಲ ಮಾಡಬಾರ್ದು. ಅದು ಅಲ್ಲಿಗೆ ಕ್ಲೋಸ್ ಮಾಡಿದರೆ ಇಷ್ಟೊಂದು ದೊಡ್ಡದಾಗ್ತಿರ್ಲಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. It's okay, ಅದು ಅವ್ರವ್ರ ಇಷ್ಟ, ಮತ್ತು ಅವ್ರವ್ರ ಮನಸ್ಸಿಗೆ ಮತ್ತು ಮೈಂಡ್ಸೆಟ್ಗೆ ಸಂಬಂಧಪಟ್ಟಿದ್ದು. ಅವ್ರು ಏನು ಮಾಡಬೇಕು ಅದೇ ಥರ ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಅದನ್ನು. ಅದು ಚಿಕ್ಕ ವಿಷಯನೂ ದೊಡ್ಡದಾಗಬೇಕು ಅಂತ ಇದ್ದರೆ ಅದು ಹಾಗೇ ಆಗುತ್ತೆ. ನಾನು ಈ ಕ್ಲಾರಿಟಿ ಕೊಡೋಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿದ್ದು ಈ ವಿಡಿಯೋನ. ಏನಕ್ಕಂತಂದರೆ ನಾನೇನು ಅವ್ರಿಗೆ ಚಮಚ ಅಥವಾ ಬಕೆಟು ಇಲ್ಲ ಚಂಬು ಏನೂ ಅಲ್ಲ. ನಾನು ಅವ್ರಿಗೆ, ನಾನು ಆ್ಯಸ್ ಯೂಶ್ವಲ್ ಒಂದು ಕಸ್ಟಮರ್ ಬೇಕಾಗಿತ್ತು ನನಗೆ, ಶಾಪಿಂಗ್ ಮಾಡಿದೆ ಅಷ್ಟೇ.
ಸೀರೆ ಅಷ್ಟೇನೆ.
ಅದು ಬಿಟ್ಟು ಇನ್ನೇನೂ ಇಲ್ಲ. ದಯವಿಟ್ಟು ಯಾರೇ ಆದ್ರೂ ಕಮೆಂಟ್ ಮಾಡೋಕ್ಕೂ ಮುಂಚೆ ನೋಡ್ಕೊಂಡು ಕಮೆಂಟ್ ಚೆನ್ನಾಗಿದೆ ಅದಕ್ಕೋಸ್ಕರ ಅಷ್ಟೇ ನಾನು ವಿಡಿಯೋ ಮಾಡಿದ್ದು.
ಈ ಸೀರೆನೂ ಚೆನ್ನಾಗಿದೆ.
ಚೆನ್ನಾಗಿಲ್ಲದೆ ಇದ್ರೆ ನಾನು ನಿಜವಾಗ್ಲೂ ವಿಡಿಯೋ ಮಾಡೋಕ್ತಾ ಇರಲಿಲ್ಲ. ಫಸ್ಟು ನಾನು ವಿಡಿಯೋ ಮಾಡೋಕ್ಕೂ ಮುಂಚೆನೇ ಅನ್ಬಾಕ್ಸಿಂಗ್ ಮಾಡಿರೋ ವಿಡಿಯೋ ಸಪ್ರೇಟ್ ಇದೆ, ಅದೆಲ್ಲಾನು ನೋಡಿ ಚೆನ್ನಾಗಿದೆಯಾ ಅಂತ ನೋಡಿ ಎಲ್ಲಾನು ಮಾಡಿನೇ, ಕರೆಕ್ಷನ್ ಏನಾದರೂ ಇದೆಯಾ ಎಲ್ಲ ನೋಡಿನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅದನ್ನು ಈವ್ನಿಂಗ್ ಬಂದಿದ್ದ ಸ್ಯಾರಿನ ಈವ್ನಿಂಗೇ ಅನ್ಬಾಕ್ಸಿಂಗ್ ಮಾಡಿ ಅದೆಲ್ಲ ಚೆಕ್ ಮಾಡಿ full inch to inch check ಮಾಡಿದ್ದೀನಿ ಸೀರೆನ ಎಲ್ಲ ಚೆಕ್ ಮಾಡಿನೇ ಮತ್ತೆ ನೈಟಲ್ಲಿ ಕೂತ್ಕೊಂಡು ವ್ಲಾಗ್ ಮಾಡ್ಕೊಂಡಿರೋದು ನಾನು ಸೀರೆದು ಹೆಂಗಿದೆ ಅಂತೇಳಿ.
ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನನ್ನ ರಿವ್ಯೂನ ನಾನು ಹಾಕಿದ್ದೀನಿ ಅಷ್ಟೇ. ಇವಾಗ ನಾವು ಯಾವುದಾದ್ರೂ ಒಂದು ಹಣ್ಣು ಅಂಗಡಿಗೆ ಹೋಗ್ತೀವಿ, ಹಣ್ಣು ತಗೊಬರ್ತೀವಿ. ಅಲ್ಲಿ ಒಂದು ಹಣ್ಣು ಯಾವುದೋ ಒಂದು ಹಣ್ಣು ಕೊಳ್ತೋಗಿತ್ತು ಅಂತೇಳಿ ಎಲ್ಲ ಹಣ್ಣು ಕೊಳ್ತೋಗಿತ್ತು ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಯಾವುದೋ ಒಂದು ಹಣ್ಣು ಕೊಳ್ತೋಗಿತ್ತು ಅಂತಂದ್ರೆ ಅದನ್ನು ಮಾತ್ರ ತೆಗ್ದಾಕ್ತೀವಿ, ಎಲ್ಲ ಹಣ್ಣು ಬಿಸಾಕಲ್ಲ ಯಾರೂ. ಅದೇನಾದರೂ ಆ ಹಣ್ಣಿಂದ ಎಲ್ಲ ಸುತ್ತ ಇರೋ ಹಣ್ಣುಗಳನ್ನು ಏನಾದ್ರೂ ಸ್ವಲ್ಪ ಕೊಳ್ತೋದಂಗೆ ಆಗಿತ್ತು ಅಂದರೆ ಮಾತ್ರ ಎಲ್ಲಾನು ಬಿಸಾಕ್ತೀವಿ. ಇಲ್ಲ ಅದನ್ನು ಆ ಭಾಗನ ಕಟ್ ಮಾಡಿ ಎಷ್ಟು ತಿಂತೀವಿ ಹೊರತು ನಾವು ಫುಲ್ ಎಲ್ಲಾನು ಸುರಿದ್ಬಿಡಲ್ಲ. ಯಾಕಂದರೆ ನನಗೂ ಗೊತ್ತಾಗುತ್ತೆ, ಯಾಕಂದರೆ ದುಡ್ಡು ಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಯಾರಿಗೆ ಆದ್ರೂ ನೋವಾಗುತ್ತೆ. ನಾವು ಒಂದೊಂದು ರೂಪಾಯಿನೇ ಆದರೂ ಅಷ್ಟೇ. ಈವನ್ ನಾನು ಹೇಳ್ತಾ ಇದ್ದೀನಿ, ಆ್ಯಸ್ ಎ ವರ್ಕಿಂಗ್ ವುಮನ್ ಆಗಿ ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದು, ನನ್ನ ಮಗಳನ್ನ ನೋಡಿಕೊಂಡು ಮನೆ ಮ್ಯಾನೇಜ್ ಮಾಡಿಕೊಂಡು ಕೆಲಸಕ್ಕೂ ಹೋಗ್ಕೊಂಡು ವಿಡಿಯೋ ಮಾಡಿಕೊಂಡು ಎಲ್ಲ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತೀನಿ ಯಾರೆಲ್ಲ ಮದರ್ಸು ನಿಜವಾಗ್ಲೂ ವಿಡಿಯೋ ಮಾಡಿಕೊಂಡು ಮನೆ ವರ್ಕು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊ ಹೋಗ್ತಿದ್ರು ಅವ್ರಿಗೆಲ್ಲ ತುಂಬ. ನನಗಂತೂ ಇತ್ತೀಚೆಗೆ ನಾನು ಸ್ಟಾರ್ಟ್ ಮಾಡಿದ ವೀಡಿಯೋ ಮಾಡೋದಕ್ಕೆ ಲಾಂಗ್ ವೀಡಿಯೋಸು, ಬಟ್ ಎಷ್ಟೊಂದು ಸ್ಟ್ರೆಸ್ ಆಗುತ್ತೆ ಅನಿಸುತ್ತೆ, ಒಂದೊಂದ್ಸತಿ ತುಂಬ ಸ್ಟ್ರೆಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದೊಂದು ರೂಪಾಯಿ ದುಡಿಯೋದು ಅಷ್ಟೇ ತುಂಬ ಕಷ್ಟಪಟ್ಟು ದುಡಿತೀವಿ. ನಾವೇನು ಕೂತಿದ್ದು ಬರಲ್ಲ ಅಲ್ವಾ, ಎಲ್ಲೇ ಹೋದ್ರೂ ಕೆಲಸ ಮಾಡಿದ್ರೇ ಸಂಬಳ ಕೊಡೋದು ನಮಗೆ. ನಾವು ಮಾತಾಡಿದ್ರು ಅದು ಕೆಲಸ ಇದ್ದಂಗೆನೆ. ಈಗ ನಾವು ಹೋಗಿ ಕಾಲ್ ಸೆಂಟ್ರಲ್ಲಿ ಎಲ್ಲೇ ಕೆಲಸ ಮಾಡ್ತೀವಿ ಅಂತಂದ್ರು ಕೂತ್ಕೊಂಡು ಮಾತಾಡ್ತೀವಿ ಅಂತಂದ್ರೆ ಅಲ್ಲಿ ನಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಸೊ ಅದಕ್ಕೂ ದುಡ್ಡು ಕೊಡ್ತಾರೆ, ಯಾಕಂತಂದರೆ ನಾವು ಕಷ್ಟಪಡ್ತಿದ್ದೀವಲ್ಲ ಅದಕ್ಕೆ. ಸುಮ್ಮನೆ ಯಾವ ದುಡ್ಡು ಸುಮ್ಮನೆ ಬರಲ್ಲ. ಈಗ ನಾನು ಅಷ್ಟೇ ಆರ್ಡ್ರ್ ಮಾಡಬೇಕಾದ್ರೆ ಎರಡೆರಡು ಮಂತ್ಸಲ್ಲೇ ಆರ್ಡ್ರ್ ಮಾಡಿದ್ದು. ಸುಮ್ಮನೆ ಹಂಗೇನೆ ಈ ಥರ ಒಂದು ಇನ್ಸಿಡೆಂಟ್ಸ್ ಆಗಿದೆ, ಅದೆಲ್ಲ ವಿಡಿಯೋ ನೋಡಿನೇ ನಾನು ಆರ್ಡ್ರ್ ಮಾಡಿದ್ದು. ಸುಮ್ಮನೆ ವಿಡಿಯೋ ನೋಡಿದ್ಮೇಲೂ ರಾಂಗ್ ಆಗಿರುತ್ತೇನೋ ಹಂಗೆ ಯೋಚನೆ ಮಾಡಿನೇ ಏನು ಮಾಡೋದು, ಆ ಥರ ಇದ್ದರೆ ಆ ಥರ ಏನಾದರೂ ಆದರೆ ಏನು ಮಾಡೋದು ಅಂತ ಭಯದಲ್ಲೇ ಆರ್ಡ್ರ್ ಮಾಡಿದ್ದು. ಬಟ್ ದೇವ್ರ ಅದೃಷ್ಟನೇ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಅಕ್ಸೆಪ್ಟ್ ಮಾಡಲ್ಲ, ರಿಟರ್ನ್ ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿಲ್ಲ.
ಅವ್ರೇನು ಬಂದಿತ್ತು
ಡ್ಯಾಮೇಜ್ ಏನಾದರೂ ಇತ್ತು ಅಂತಂದರೆ ಅನ್ಬಾಕ್ಸಿಂಗ್ ವಿಡಿಯೋ ಫುಲ್ ಕಂಪ್ಲೀಟ್ ಇರಬೇಕು, ಸ್ಟಾರ್ಟಿಂಗಿಂದ ಓಪನಿಂಗ್ ತನಕನೂ. ಎಲ್ಲ ಏನಾದರೂ ಡ್ಯಾಮೇಜ್ ಇತ್ತು ಅಂತ ಹೇಳಿದ್ರೆ ರಿಟರ್ನ್ ತಗೋತೀವಿ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ನಾನು ಭಯದಲ್ಲೇ ವಿಡಿಯೋ ಮಾಡಿದೆ, ಏನೋ ಗೊತ್ತಿಲ್ಲ ಅಂತ ಹೇಳಿ.
ಇದೆ.
ಬಟ್ ಆದರೂ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಬಂದಿದ್ದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ಅವಳು ಚಮಚ, ಬಕೆಟು, ಚಂಬು ಆ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡಿ. ಯಾರೇ ವುಮನ್ಗಾದರೂ ಅಷ್ಟೇ, ಒಂದು ಮನೆ ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಮಾಡ್ಕೊಂಡು ಹೋಗೋದಿದೆಯಾ, ವೀಡಿಯೋ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಈ ಥರ ಎಲ್ಲ ಕಮೆಂಟ್ಸ್ ಬರೋದು ನಾರ್ಮಲ್ಲು. ಏನಾದರೂ ಒಂದು ಪಾಸಿಟಿವ್ ಮಾಡ್ತಿದ್ದೀವಿ ಅಂತಂದರೆ ಅಲ್ಲಿ ನೆಗೆಟಿವ್ ಇದ್ದೇ ಇರುತ್ತೆ. ನಾನು ನೆಗೆಟಿವ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಬಟ್ ಇದು ಮಾತ್ರ ನಂಗೆ ತುಂಬ ಇಂಪ್ಯಾಕ್ಟ್ ಆಯಿತು. ಏನಂತಂದರೆ ನೀನು ಅವಳು ಚಮಚ ಅನಿಸುತ್ತೆ, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದೀಯಾ, ಮತ್ತು ನಿನಗೆ ಎಷ್ಟು ಕೊಟ್ಟಿದ್ದಾಳೆ ಅವಳು, ಅಂತ ಹೇಳಿ ಎಲ್ಲ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಇವಾಗ ಮಾಡಿದ್ದಾರೆ.
ಇವಾಗ ನಾನು ಒಬ್ರ ಬಗ್ಗೆ ಮಾತಾಡಿ ಅವ್ರ ಹತ್ರ ಆರ್ಡರ್ ಮಾಡಿ ಸೀರೆ ಮಾಡಿರೋದಕ್ಕೇನೆ ಈ ಥರ ಅಂತಿದ್ದೀರಾ. ಇನ್ನೊಬ್ರ ಬಗ್ಗೆನೂ ಮಾತಾಡ್ತು ಅಂತಂದರೆ ಅವ್ರು ಆವಾಗ ಒಳ್ಳೆಯವಳು ಅಂತ ಕಮೆಂಟ್ ಮಾಡ್ತೀರಾ ಅನ್ಸುತ್ತೆ. ಇವ್ರ ಬಗ್ಗೆ ಮಾತಾಡೋದಕ್ಕೆ ಕೆಟ್ಟವಳು ಅಂತ ಕಮೆಂಟ್ ಮಾಡಿದ್ರಾ. ಅವಾಗ ಅವ್ರ ಬಗ್ಗೆ ಕಮೆಂಟ್ ಎರಡನೇ ವ್ಯಕ್ತಿ ಇರ್ತಾರಲ್ಲ, ಅವ್ರ ಬಗ್ಗೆ ನಾನೇನಾದರೂ ವಿಡಿಯೋ ಮಾಡ್ತು ಅಂತಂದರೆ, ಓ ಇವರು ದುಡ್ಡು ಕೊಟ್ಟು ನಿಮಗೆ ಪ್ರಮೋಷನ್ ಮಾಡಿಸ್ಕೊಂಡಿದ್ದೀರಾ ಅಂತ ಅವ್ರ ಕಡೆಯವ್ರು ಅನ್ನಲ್ವಾ ನನಗೆ. ಆ ಥರ ಎಲ್ಲ ಏನು ಮಾತಾಡೋಕೆ ಹೋಗ್ಬಾರ್ದು, ಅದು ಅವ್ರವ್ರ ಇಷ್ಟ ಅಲ್ವಾ. ಅವರೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವರೇನೋ ಮಾಡ್ಕೊಂಡಿದ್ದಾರೆ ಕ್ಲಾಶು. ಸೊ ಅದಕ್ಕೋಸ್ಕರ ನೀವು ಬೇರೆಯವರು ಯೂಟ್ಯೂಬರ್ಸು ಅವರು ಏನಾದ್ರೂ ವಿಡಿಯೋ ಮಾಡಿ ಹಾಕಿರೋದು ಅದಕ್ಕೆಲ್ಲರೂ ನೀವು ಅವ್ರ ಬಕೆಟ್ ಅನ್ಸುತ್ತೆ, ಚಂಬ್ ಅನ್ಸುತ್ತೆ, ಆ ಥರ ಎಲ್ಲ ಮಾತಾಡಬಾರ್ದು. ನನ್ನ ಪ್ರಕಾರ ಅದು ಯಾರ ಬಗ್ಗೆನೇ ಆದರೂ ಅಷ್ಟೇ ನಾವು ಮಾತಾಡೋಕೆ ಹೋಗ್ಬಾರ್ದು. ಅವ್ರ ವ್ಯಕ್ತಿತ್ವ ಇರ್ಬೋದು ಏನೇ ಗೊತ್ತಿಲ್ಲದೇನೆ, ಅದು ನನ್ನ ಮನಸ್ಥಿತಿ ಅದು. ಅಂದರೆ ನನ್ನ ಪರವಾಗಿ ಹೇಳ್ಕೊತಾ ಇರೋದು ನಾನು ಇವಾಗ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ನಾನು ಅವ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ನನ್ನ ಬಗ್ಗೆ ಹೇಳ್ಕೊತಾ ಇದ್ದೀನಿ ನಾನು. ನಾನೇನಾದರೂ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ಅದು ವ್ಯೂಸ್ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ನಾನಂತೂ ನನ್ನ ಕಡೆಯಿಂದ 100% ಎಫರ್ಟ್ ಹಾಕಿ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಈ ಥರ ಎಲ್ಲ ವ್ಯತ್ಯಾಸ ಆಯಿತು, ವೀಡಿಯೋಸಲ್ಲಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಂತು ಅಂತಂದರೆ ನನಗೂ ನೋವಾಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಅಷ್ಟೇ, ಕ್ಲಾರಿಟಿ ಕೊಡಬೇಕು ಅಂತೇಳಿ. ಇನ್ಯಾವ ಉದ್ದೇಶನೂ ಇಲ್ಲ ನನಗೆ. ಅವ್ರನ್ನ ಪ್ರಮೋಷನ್ ಮಾಡೋಕ್ಕಿರ್ಬೋದು, ಇಲ್ಲ ಎರಡನೇ ವ್ಯಕ್ತಿಗಾದರೂ ಮೊದಲನೇ ವ್ಯಕ್ತಿಗಾದ್ರೂ ಪ್ರಮೋಷನ್ ಮಾಡಬೇಕು, ಅವ್ರಿಗೆ ಕೈ ಹಿಡಿಬೇಕು ಕಾಲು ಹಿಡಿಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇಲ್ಲ ನಾನು. ಆ ಫಸ್ಟ್ ವಿಡಿಯೋನೂ ಅಷ್ಟೇ, ಸೀರೆ ವಿಡಿಯೋ ಅದೆಲ್ಲನೂ ಅವ್ರನ್ನ ಮನವೊಲ್ಸೋಕ್ಕಿರ್ಬೋದು.
ಫಸ್ಟ್
ಸೀರೆ ವಿಡಿಯೋಸು ಅಷ್ಟೇ ನಾನು ಮಾಡಿರೋದು. ಅವರಿಂದ ಏನೋ ಇಸ್ಕೋಬೇಕು ಪ್ರಮೋಷನ್ನು, ಸೀರೆ ಕಡಿಮೆ ಕೊಟ್ಬಿಡ್ತಾರೆ ಆ ಥರ ಅಂದ್ಕೊಂಡು ಮಾಡಿಲ್ಲ. ಎಕ್ಸಾಕ್ಟ್ ಪ್ರೈಸ್ ಏನಿದೆ ಅದನ್ನು ಪೇ ಮಾಡಿನೇ ನಾನು ತಗೊಂಡಿರೋದು ಸೀರೆನೂ ಅಷ್ಟೇ. ಅವರು ಫ್ರೀಯಾಗಿ ಏನು ಕೊಟ್ಬಿಟ್ಟಿಲ್ಲ ನಾನು ವೀಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ನನ್ನ ಥರನ ನಾನು ಯಾವತ್ತೂ ಬಿಟ್ಕೊಡೋದಿಲ್ಲ, ಇದಂತೂ 100% ಗ್ಯಾರಂಟಿ.
ಮತ್ತೆ
ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನಾನು ಈ ವಿಡಿಯೋಕ್ಕೆ ಮಾಡೋದಕ್ಕೆ ಉದ್ದೇಶ, ನಾನು ಆಗಲೇ ಹೇಳಿದ್ನಲ್ಲ, ತುಂಬ ತುಂಬ ಒಳ್ಳೆ ವ್ಯೂಸ್ ಬಂದಿದೆ, ನನಗೆ ತುಂಬ ಖುಷಿ ಆಯಿತು. ಬಟ್ ಅದೇ ಥರ ಕಮೆಂಟ್ಸೂ ಬ್ಯಾಡ್ ಮಾಡಿಬಿಡ್ತಾರಲ್ಲ, ಅದು ತುಂಬ ಬೇಜಾರಾಗುತ್ತೆ. It's okay, ಈಗ ಸೋಷಿಯಲ್ ಮೀಡಿಯಾಗೆ ಬಂದಿದ್ದೀವಿ ಅಂತಂದಮೇಲೆ ಬ್ಯಾಡು ಗುಡ್ಡು ಎರಡನ್ನೂ ಅಕ್ಸೆಪ್ಟ್ ಮಾಡಬೇಕಲ್ವಾ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಸಮ್ಟೈಮ್ಸು ತುಂಬ ಎಫರ್ಟ್ ಹಾಕಿ ಮಾಡಿರ್ತೀವಲ್ವ, ಒಂದು ಸೆಕೆಂಡು ಅದು ಮೆಸೇಜು ಇಲ್ಲಾಂದರೆ ಕಮೆಂಟು ಈ ಬಂದ ತಕ್ಷಣ ರಪ್ ಅಂತ ಒಂದು ಕ್ಷಣ ಏನಪ್ಪ ಈ ಥರ ಕಮೆಂಟ್ ಮಾಡಿಬಿಟ್ಟಿದ್ರಲ್ಲ ಅಂತ ಬೇಜಾರಾಗುತ್ತಷ್ಟೇ. ಅದು ಬಿಟ್ಟು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋ ಥರ ಕ್ಯಾರೆಕ್ಟರ್ ಅಂತೂ ನಂದಂತೂ ಅಲ್ಲ. ಇಲ್ಲಿ ತಗೊಂಡ್ರೆ ಈ ಕಡೆಯಿಂದ ಫಿಲ್ಟ್ರ್ ಮಾಡಿ ಬಿಸಾಕ್ಬಿಟ್ಟಿರ್ತೀನಿ ಅಂಥದ್ದನ್ನು. ಸೊ ಆ ಥರದ ಕ್ಯಾರೆಕ್ಟರ್ ಏನಾದರೂ ಸಣ್ಣ ವಿಷಯ ಆದ್ರೂ ತುಂಬ ಬೇಜಾರು ಮಾಡ್ಕೊಳ್ಳೋದು, ಕುಂದೋಗಿ ಫುಲ್ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಅದ್ರ ಬಗ್ಗೆನೇ ಆ ಥರ.
ನಂದು
ಬಟ್ ಇವಾಗಂತೂ ಮೈಂಡ್ಸೆಟ್ ತುಂಬ ಕ್ಲಿಯರ್ ಆಗಿದೆ. ಏನೇ ಆದರೂ ಅಷ್ಟೇ ನಾನು ಅನ್ಕೊಳ್ಳೋದೊಂದೇ, ರಾಯರಿದ್ದಾರೆ ಅಂತ ಹೇಳಿ ಮುಂದೆ ಹೋಗ್ತಾ ಇರ್ತೀನಿ ಅಷ್ಟೇ.
ಸೊ ದಯವಿಟ್ಟು ಯಾರೇ ಆದ್ರೂ ಕಮೆಂಟ್ ಮಾಡೋಕ್ಕೂ ಮುಂಚೆ ನೋಡಿ ಮಾಡಿ ಕಮೆಂಟ್ ಮಾಡಿ. ನಾನು ಯಾರನ್ನೂ ಪ್ರಮೋಷನ್ ಮಾಡೋಕ್ಕೋಸ್ಕರ, ಅವ್ರು ಒಳ್ಳೆಯವರು ಅಂತ ಹೇಳಿ ನಾನು ಅವ್ರಿಗೆ ಡೆಸಿಗ್ನೇಷನ್ ಕೊಡೋಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿಲ್ಲ. ನನಗೆ ಪ್ರಾಡಕ್ಟ್ ಚೆನ್ನಾಗಿ ಬಂದಿದೆ, ನನ್ನ ಮನಃಶಾಂತಿಗೋಸ್ಕರ, ನನಗೆ ಚೆನ್ನಾಗಿರೋ ಸೀರೆ ಸಿಕ್ಕಿದೆ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ನಾನು ಅವ್ರ ಕ್ಯಾರೆಕ್ಟ್ರು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗಲ್ಲ ಯಾರ ಬಗ್ಗೆನೂ. ಅವ್ರ ಎಫರ್ಟ್ನ ಮೆಚ್ಚಿ ಅವರು ತುಂಬ ಎಫರ್ಟ್ ಹಾಕ್ತಾರೆ ಅಂತ ಹೇಳಿದ್ದೀನಿ ಹೊರ್ತು ನಾನು ಅವ್ರ ಬಗ್ಗೆ ಏನು ಬಾಕಿ ವಿಷಯ ಮಾತಾಡಿಲ್ಲ. ಅವ್ರದ್ದು ಬೇರೆ ಪರ್ಸ್ನಲ್ ವಿಷಯ ಇರ್ಬೋದು, ಮತ್ತು ಇವಾಗ ಜಗಳ ಆಗಿದ್ದಿರ್ಬೋದು, ಯಾವುದು ಮಾತಾಡಿರಲಿಲ್ಲ. ಅಂಥದ್ರಲ್ಲಿ ಆ ಥರ ಕಮೆಂಟ್ಸ್ ಎಲ್ಲ ಬಂದಾಗ ನಂಗೆ ಬೇಜಾರಾಯಿತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ದಯವಿಟ್ಟು ಯಾರೇ ಆದರೂ ಅಷ್ಟೇ ಕಮೆಂಟ್ ಮಾಡೋಕ್ಕೂ ಮುಂಚೆ ನೋಡ್ಕೊಂಡು ಮಾಡ್ಕೊಂಡು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, <laughs> ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you everyone. See in the next vlog.